ಗುಡ್ ಮಾರ್ನಿಂಗ್ ಯಜಮಾನ್ರೆ, ಏನು ಟಾಪಾಗಿ ರೆಡಿ ಆಗಿರಿ?
ಕೋಳಿ ಅದನ್ನು ಬಿಡ, ಅದನ್ನು ಬಿಡ.
ಕೋಳಿ ಬಿಡ್ಬೇಕನ?
ಆಕಳ ಹಿಂಡಿನಿ, ಕೋಳಿ ಕಾಳು ಹಾಕ. ಇದನ್ನು ಮರಿ ಕೋಳಿ ಬಿಡ್ತೇನೆ ನೋಡಿ, ನಿನ್ ಬಿಟ್ಟಿಲ್ಲ.
ಇಬ್ಬನಿ ಬಿದ್ದತ್ತಲ್ಲ ಅಂಬ್ರೀಷ, ಮಾಡಾಕೈತ್ ನೋಡು ಯಪ್ಪ.
ಒಣಗಿಸ್ತೀವಿ, ರಾತ್ರಿ ಅಲ್ಲೇ ಬಿಡ್ತೀವಿ. ಇಬ್ಬನಿ ಯಾಕೆ ಬಿತ್ತಿದೆ ಈಗ?
ಏನ ಈಗ ಯಾಕೆ ಬಿತ್ತ? ನಮ್ಮ ಮನೆಯವ್ರು ನೋಡ್ರಿ, 4 ಗಂಟೆಗೆ ಎದ್ದಾರ. ಎದ್ದು ಯಾ ನಮ್ಮನೆ ಟಾಪಾಗಿ ರೆಡಿಯಾಗಿ ಗೋವಾಕ್ಕೆ ಹೊಂಟಾರ. ಗೋವಾ ಜರ್ನಿ.
ಹೋಗ್ಬರ್ಲ?
ನಾವು ನೆಕ್ಸ್ಟ್ ವೀಕ್ ಹೊಕ್ಕೆ.
ಹೋಗ್ಬರ್ಲ? ಅದನ್ನೇನ ಗೊತ್ತಾಗೋದಿಲ್ಲ ಅಂದೆ ಅಲ್ಲ ಅದು.
ಅವರ ಇಲ್ಲಿಗೆ ಬರ್ತಾರ, ನೀನು ಬಟ್ಗುರ್ಕಿಗೆ ತನಾಗ ಥಂಡಿ ಐತಿ, ನಮ್ಮನೆ ಇಬ್ಬನಿ ಐತಿ.
ಅಲ್ಲಿ ರೋಡಿಗಳ ನೀನು.
ಆ ಹುಡುಗರನ್ನ ಕರ್ಕೊಂಡು ಎಲ್ಲಕ್ಕಿ ಅವ್ರಿನ್ನೂ ಯಾರು ಎದ್ದಿರೋದಿಲ್ಲ, ಜಳಕ ಮಾಡಿರೋದಿಲ್ಲ.
ಆತ ಕೋಳಿ ಬೇಡ.
ಹ್ಞೂ, ಹುಷಾರಾಗಿ ಹೋಗಿ ಬರ್ರಿ, ಹುಷಾರಾಗಿ ಹೋಗಿ ಬರ್ರಿ ಪಂದ್ಯ. ಥಂಡಿ ಐತೈತೆ ನನಗೆ, ಫೋನ್ ಹಿಡ್ಕೊಳಕ್ಕಾಗಲ್ತು.
ಊಟ ಮಾಡ್ರಿ.
ಊಟ ಮಾಡ್ತೆ.
ಊಟ ಊಟ ಅಂತ ಕೇಳಾಕ ಹೋಗ್ಬೇಡ್ರಿ. ನಾ ಬರ್ದು 10-11 ಗಂಟೆ.
ಹಾಂ.
ಮಾಡ್ಬೇಡ, ಊಟ ಮಾಡಿ ಆರಾಮ ಮಕ್ಕೊಂಡ್.
ಹ್ಞೂ.
ಆ ಕಡೆಗೆ ಏನು ವಸ್ತಿ ಆದ್ರ ಆತ ಹೇಳಾಕ ಬರ್ತದ ನಮ್ಗೆ.
ಹ್ಞೂ, ಇಲ್ಲಿ ಹುಡುಗರು ಬಂದಾರ ನೋಡ್ರಿ, ಸುಮ್ಮನೆ ಅವ್ರಿಗೆ ಆವಾಜ್ ಹಾಕೊಂಡು ಬರ್ರಿ. ಮಾವಿನಕಾಯಿನೂ ಉದ್ರಾಕತ್ತ ನೋಡು, ಈಗ ಮಾಡಾಕತ್ತೈತಲ್ಲ. ಅದಕ್ಕೇನು ಮಳೆಗೆ ಹೊತ್ತು ಗಿಡ ಏನಿಲ್ಲ ಇಲ್ಲ ಕಾರ್ ಕಾರ್ ಆಗ್ತಾರೆ. ಏನ್ರ ಇವತ್ತು ಪಾರ್ಟಿ ಜೋರ್ನ? ಮುಂಜಾನೆ ಈ ಕಡೆ ಬಂದಿರಲ್ಲ? ಹಾಂ, ಬಟ್ಗುರ್ಕಿಗೆ. ಏನು ನಿಮ್ಮ ದೋಸ್ತ ಹೇಳಂಗಿಲ್ಲ ಸಾಲಿಗೆ ಬರ್ರಿ ಅಂತ ಹೇಳಿ? ಎಂಥ ದೋಸ್ತಿ ನಿಮ್ದ? ಆರಾಮಿಲ್ಲ ಅಂತ ಅವಂಗ ಸುಳ್ಳು ಹೇಳ್ತಾನವ. ಫೋನ್ ಕೊಡ್ಸ್ಯಾರ ಅವ್ರ ಮನ್ಯಾಗ, ಫೋನ್ ನೋಡ್ಕೊಂತ ಮಕ್ಕೊಂಬಿಡ್ತಾನ. ನಿಮ್ಗೂ ಕೊಡ್ಸ್ಯಾರ ಫೋನ್? ಎರಡು ಹೋಳ್ಗೆ ಕೊಡ್ತಾರೆ ನಿಮ್ಗೆ ಫೋನ್ ಅಂದ್ರೆ, ಹೌದಿಲ್ಲ? ಮತ್ತೆ ಹೇಳ್ರಲ್ಲ ನಿಮ್ಮ ದೋಸ್ತಗಟ, ಕೈಯಾಕೆಲ್ಲ ಕಟ್ಟಿ ಹೊತ್ಕೊಂಡೋಕೆ ಸಾಲಿಗೆ ಅಂತ ಹೇಳ್ರಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಈಗ ಲಾಗ್ ಶುರು ಮಾಡತ್ತೀವಿ. ಇವತ್ತಿನ ಲಾಗ್, ಇವತ್ತಿನ ರೊಟೀನ್ ಹೆಂಗೆಲ್ಲ ಹೊಕ್ಕೈತೆ ಅಂತೇಳಿ ನೋಡೋಣ ಅಂತ. ಒಂದೆರಡು ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು ಅನ್ನಕತ್ತ ಒಂದು ತಿಂಗಳಾತ, ಆಗಲ್ತ. ಇವತ್ತು ಮಾಡೇ ಬಿಡ್ತೇನೆ ಕತೆ. ಇವು ನೋಡಿದ್ ಇವಕ್ಕೆ ಏನು ಆರೋಗ್ಯ ಐತನಿಲ್ಲ, ಎಲ್ಲಿ ಕುಂದಿರ್ತಾವು ಎಲ್ಲಿಲ್ಲ. ನಮ್ಮ ಮನ್ಯಾಗಿನ ಕೋಳಿಗಳಿಗೆ ಬುದ್ಧಿನೇ ಇಲ್ಲ ನೋಡ್ರಿ. ಕಾಲಿಗೆ ಏನಾಗೈತಲ್ಲ ಪಾಪ.
ನೋಡಿದ್ರೆ ಕಾಲಿಗೆ ಏನೋ ಆಗೈತದ ಅಥವಾ ಏನೋ ಗುಳ್ಳಿ. ಏನು ಮಾಡಾಕತ್ತೀವ?
ನಾನು ಜಾಮೂನ್ ಮಾಡಾಕತ್ತೀನಿ.
ಜಾಮೂನ್ ಮಾಡಾಕತ್ತಿ?
ಮಕ್ಕೋತಾಳ ಬಾ ಅಂತ ಜಾಮೂನ್ ಮಾಡಾಕ ಹಚ್ಚಾಳ್ರಿ. ಅವ್ರ ನಿದ್ದು ಹೋತ್ರಿ.
ಎಣ್ಣೆ ಒಳಗೆ ಕೈ ಎದ್ದಿಸ್ತಾನೆ ನಿನ್ನ. ಏನಾರ ಕಲ್ಕೋವ, ಮಾಡು ಫೋನ್ಯಾಗ. ಅಂದ್ರೆ ಬ್ಲೌಸ್ ಸ್ಟಿಚಿಂಗ್ ನನಗೂ ಅಷ್ಟು ಪರ್ಫೆಕ್ಟಾಗಿ ಬರಂಗಿಲ್ಲ. ನೀನು ನೋಡಿ ಕಲ್ಕೋ, ಯಾಕಂದ್ರೆ ನಂಗೆ ಅಳತೆ ಪ್ರಕಾರತಿ ಬರಂಗಿಲ್ಲ. ಹಾಗಾಗಿ ನೀನು ನೋಡಿ ಕಲ್ಕೋ, ಏನಾದರೂ ಮಾಡು ಕಲ್ಕೋ ಅಂತ ಹೇಳಿ ಹೇಳಿ ನನ್ನ ನಾಲ್ಗೆನ ಮಂಡ ಆತು ಹೊರತಾಗಿ ಯಾಕೆನ್ ಮಗಳು ಕಲ್ಕೋ ಅದಳು. ಅದಕ್ಕೆ ಏನಾರು ಮಾಡಿ ಅಂತೇಳಿ ಅಂತಂದೆ. ಸ್ವೀಟ್ ತಿನ್ಬೇಕಂತ ಅನ್ಸಾಕತೈತಿನೋ. ಹಂಗೆ ಜಾಮೂನ್ ಪಾಕೆಟ್ ಇದ್ದು ಎರಡು ಎರಡು ಯಾರು ಕಟ್ ಮಾಡಿ ಒಂದು ಮಾಡಿ.
ಒಂದು ಮಾಡಿ ಒಂದು ಒಳ್ಳೆ ಇಟ್ಟು ಯಾರು ಮಾಡ್ಲಿ, ನಾನು ಯಾರು ಬೇಡ ಅಂದಿಲ್ಲ.
ಹೌದಾ, ಒಂದೇ ಮಾಡಿನ. ಹಾಗೆಲ್ಲ ಜಾಮೂನ್ ಮಾಡಾಕತ್ತಾಳ. ಇವ ಒಡಿತಾವು ಹಿಂಗೆ ಮಾಡ್ಯಾಳಲ್ಲ ಇವು. ಇವೇನದಾವಲ್ಲ, ಏನಕ್ಕ ಹೇಳಿ, ಇವು ಎಣ್ಣೆಗೆ ಹಾಕಾನಂತ್ಲೇನ ಹಿಂಗೆ ಓಪನ್ ಆಕ್ಕಾವು. ಹಿಂಗಲ್ಲ ಅದು ಮಾಡೋದು. ಈಗಲೇ ಎಣ್ಣೆ ಇಟ್ಟ ಫ್ರೈ ಮಾಡಕ್ಕೆ.
ಮಾಡ್ಕೊಡು ಮತ್ತೆ.
ಸಕ್ರೆ ಪಾಕ ಮಾಡು. ಕೈಯ ರೊಟ್ಟಿ ತಿಂತಿಯಲ್ಲ, ರೊಟ್ಟಿ ತಿಂತಿಲ್ಲ?
ಇಲ್ಲ, ತಿಂತೇನೆ.
ಹಂಗೆ ಮಾಡಿದ್ರೆ ಇವು ಒಡಿತಾವ, ಎಣ್ಣೆಗೆ ಹಾಕಾನಂತ್ಲೇನೆ ಎಣ್ಣೆ ಕುಡಿತಾವು. ಹಿಟ್ಟು ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕದು.
ಇನ್ನೂ ಗಟ್ಟಿ?
ಹ್ಞೂ, ನೋಡು, ಸ್ವಲ್ಪ ಗಟ್ಟಿ ಆಗ್ಬೇಕದು ಹಿಟ್ಟು. ಅದಕ್ಕೆ ಮಾಡೋ ಮುಂದೆ ನೋಡುವ ಅಂತಂದ್ರೆ ಮಕ್ಕೊಂದು ನಿದ್ದೆ ಮಾಡ್ತಿರ್ತೀಯಲ್ಲ.
ಯಾವ ಮಾಡಿ ಜಾಮೂನು?
ಜಾಮೂನ ಮಾಡಿದ್ ನೀ ನೋಡೇ ಇಲ್ಲನ?
ಇಲ್ಲ.
ತಿಂದಿರ ಹಂಗೆ ಮಾಡಿಟ್ಟಿದ್ದು. ನೋಡ್ಬೇಕು, ಮಾಡೋ ಮುಂದೆ ನೋಡ್ಕೋಬೇಕು, ಕಲ್ಕೋಬೇಕು. ಸಣ್ಣಕನ ನಿನ್ನಷ್ಟು ವಯಸ್ಸಿನಾಗ ಮದ್ವೆ ಮಾಡ್ಕೊಂಡು 2 ವರ್ಷ ಆಗೈತೆ, ಗಂಡ ಮನೆ ಬಾಳೆ ಮಾಡ್ತಿದ್ವಿ ನಾವು. ನೀನು ಪುಣ್ಯ ಮಾಡಿ ತವ್ರ ಮನ್ಯಾಗ ಅದಿ. ಏನು ಮಾಡತ್ತಾಳ ನೋಡ್ರಿ ನಮ್ಮ ದೇವಿಲಿ. ಏನು ಮಾಡಾಕತ್ತೀವ?
ಸೀರೆ ಇಸ್ತ್ರಿ ಮಾಡಾಕತ್ತೀನಿ.
ಸೀರೀಸ್ನಾ? ಹಾಂ.
ಸುಡ್ತಂದ್ರ?
ಸುಳ್ಳು ಮಾಡೋದು ಹೊಸ ಸೀರೆನ ಸುಟ್ಟಾಳ್ರಿ. ಅದ್ರ ಲಂಗ ಹೊಲಿಬೇಕಂತ ತೆಗೆದಿಟ್ಟೆ, ನನಗರ ಟೈಮ್ ಸಿಗಂಗಿಲ್ಲ. ಲಂಗ ಬ್ಲೌಸ್ ಹೊಲಿದ್ರ ಆತಂತ ಇಟ್ಟೆ ಹೊಸ ಸೀರೆನ.
ಮನ್ಯಾಕತ್ತಾವ್ರಿ.
ನೀ ಅಡ್ಡ ಚುಚ್ಚಬಾರ್ದು, ಹಸಿ ಮ್ಯಾಗ ಚುಚ್ಬೇಕು. ಅವ ಸೆ ಇದ್ರದ್ದು ಅವ ಸುಮಾರು ಇರ್ತಾವ ಹೊಸದ. ಮನುಷ್ಯ ಮುರಿದು ಮೂರಾ ಬಟ್ಟಿ ಮಾಡಿ ಇಟ್ಟು ಬಿಡುವ.
ಅಯ್ಯೋ.
ಇಷ್ಟು ಮಸ್ತ್ ಐತಿ ಇದು ಟೆಂಪಲ್ ಗಡ್ವಾಲ ಬಾರ್ಡರ್ದ ಸೀರೆ, ಸಖತ್ತಾಗೈತಿ. ನಾನು ಇದನ್ನು ತೊಗೊಂಡನ 4 ವರ್ಷ ಆತಂತ ಅನಿಸ್ತೈತಿ.
ಅಲ್ಲ, ಬರುದಿಲ್ಲ ಆಮೇಲೆ.
ಇಲ್ಲ, 4 ವರ್ಷ ಆತಂತ ಅನಿಸ್ತೈತಿ. ನಿಮ್ಗೆ ಕಲರ್ ಇದು ಪಿಂಕ್ ಮತ್ತು ವೈಟ್ ಕ್ರೀಮ್ ಕಲರಲ್ಲಿ ಐತಿ, ವೈಟ್ ಕಾಣಿಸ್ತೈತಿ, ವೈಟ್ ಅಥವಾ ಕ್ರೀಮ್ ಕಲರಲ್ಲಿ ಐತಿ. ನಿಮ್ಗೆ ಯಾರಿಗಾದರೂ ಬೇಕಂತಂದ್ರೆ ಇಷ್ಟು ಮಸ್ತ್ ಐತಿ ಇದು ಕ್ವಾಲಿಟಿ. ಪ್ಯೂರ್ ಮಸ್ರಾಯಿ ಬರ್ತೈತಿ, ಕಾಟನ್ ಅಂತ ಹೇಳ್ತಾರೆ, ಪ್ಯೂರ್ ಮಸ್ರಾಯಿ ಬರ್ತೈತಿ ಇದು. Best quality, first quality.
ಇದ್ರೊಳಗೆ ಎಷ್ಟು ಕಲರ್ಸ್ ಬರ್ತಾವೆ ಅಂತ ಹೇಳಿ ಕಲರ್ ಚಾರ್ಟ್ನು ಹಾಕೇನಿ. ಇದ್ರೊಳಗೆ ನಿಮ್ಗೆ ನಿಮ್ಮ ಫೇವ್ರೇಟ್ ಕಲರ್ ಯಾವ್ದು ಐತಲ್ಲ, ನೀವು ಆರಾಮ್ಸೆ ಬುಕ್ ಮಾಡ್ಕೋಬೋದು. ಯಾರಿಗಾದ್ರೂ ಬೇಕಂತಂದ್ರೆ 8951881207. ಇದರಲ್ಲಿ ಕಲರ್ಸ್ ಆಪ್ಷನ್ ಸಾಕಷ್ಟು ಸಿಗ್ತಾವೆ. ಬ್ಲೌಸ್ ಬಂದಾಗ ಕಾಂಟ್ರಾಸ್ಟ್ ಬರ್ತೈತಿ. ಇಲ್ಲ ಐತೆ ನೋಡ್ರಿ ಬ್ಲೌಸ್. ಈ ಬ್ಲೌಸ್ ನಾವು ಗೋಲ್ಡನ್ ಸೀರೆ ಜೊತೆ ಹಾಕೊಂಡಿದ್ವಲ್ಲ, ಅದ ಬ್ಲೌಸ್ ನೋಡ್ರಿ. ಹೊಲ್ಸಿದ್ದಿದ್ದು ನಾನು ಹೊಲ್ದಿಲ್ಲ, ಬೇರೆಯವ್ರ ಕೈಯಲ್ಲಿ ಕೊಟ್ಟ. ಬಟ್ ಹೊಲ್ಯಾಕೆ ಬರ್ತೈತಿ, ಹಿಂಗಿಲ್ಲ ಅಂತಲ್ಲ. ನಂಗೆ ಟೈಮ್ ಇರಲಿಲ್ಲ ಅಂದ್ರೆ ಇದು ಮಾಡ್ತೇನೆ. ಇದ್ರ ಜೊತೆ ಅಂದ್ರೆ ಮಸ್ತ್ ಆಕೈತಿ. ಇಷ್ಟು ಸೀರೆ ಇದಾವೆ ನೋಡ್ರಿ ಮೀನು. ಇವು ಬ್ಲೌಸ್ ಪೀಸ್, ಇವು ಕಾಟನ್ ಸೀರೆ, ಇವು ಕಾಟನ್ ಸೀರೆ, ಇವ ವೆಡ್ಡಿಂಗ್ ಕಲೆಕ್ಷನ್. ಇದು ಟಿಸು ಸಾರಿ. ಇಲ್ಲಿ ಟಸರ್ ಸಿಲ್ಕ್ ಅದಾವ, ಮೈಸೂರು ಸಿಲ್ಕ್ ಅದಾವ, ಮತ್ತು ಟಮ್ ಟಮ್ ಚೆಕ್ಸ್. ಇವು ಫ್ಯಾನ್ಸಿ ಸಾರಿ, ಇದು ಕಾಟನ್ ಸೀರೆ, ಇವು ಇಳಕಲ್ ಸೀರೆ. ಹಿಂಗೇನು ಸೀರೆ ಸೀರೆ ಐತಾ? ಯಾವಾಗಾತು. ಇದು ನಮ್ಮ ಚಾರ್ಲಿನ ಇದನ್ನು ಇದಕ್ಕೆ ಎಷ್ಟು ಉಪಕಾರ ಉಪಕಾರ ಮಾಡಿದ್ದು. ಇದನ್ನು ಕೊಂದ ಬಿಡೋಷ್ಟು ಸಿಟ್ಟು ಬಂದತ್ ನನಗೆ. ಎಷ್ಟು ದೊಡ್ಡ ಬಡಗಿತ್ತು, ಬಡದ್ರೆ ಏನಾರ ಆದಿತ್ತಲ್ಲ ಅಂತ ಮರ್ಜಿ ಕಾಯಕತ್ತೇನೆ ಇದನ್ನು. ಇಲ್ಲಾಂದ್ರೆ ಇದು ಮಾಡಿದ್ದು ಎಂಥ ಕಾರ್ಬಾರ್ ಮಾಡೈತೆ ಗೊತ್ತೇನ್ರಿ ಇದು. ಇದನ್ನು ಕೊಲ್ಲೋಷ್ಟು ಸಿಟ್ಟ ಬಂದತ್ ನನಗೆ. ನಿನಗೆ ನಂಬಿಗಡಿ ಅನ್ನ ಹಾಕಿದ ಮನೆಗೆ ಕನ್ನ ಹಾಕಬಾರ್ದು ಅಂತ ಹೇಳ್ತಾರಲ್ಲ, ಆ ಕನ್ನ ಹಾಕಬಾರ್ದಂಗೆ. ನಿನಗೇನು ಕಡಿಮೆ ಮಾಡಿದ್ನೆ? ನಿನಗೆ ಚಿಕನ್ ತಂದ್ರೆ ಚಿಕನ್ ಹಾಕ್ತಿದ್ವಿ. ಇನ್ನು ಏನಾರು ಮಂದಿಗತೆ ತಿಂದು ಬಿಟ್ಟಿದ್ದು ಎಲಬು ಹಾಕ್ತಿತ್ತೇನ ನಿನಗೆ? ಚಿಕನ್ ಹಾಕ್ತತಿ, ಹಾಲು ಅಂದ್ರೆ ಹಾಲು ಎಲ್ಲ ನಾವು ಏನು ಮಾಡ್ಕೊಂಡು ತಿಂತೀವಿ ಅದನ್ನು ಹಾಕ್ತೇನೆ. ಅದನ್ನು ಹಾಕಿದ್ರೂ ನಿನ್ನ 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 ಬಾ ಮ್ಯಾಗ, ಹತ್ತು ಮ್ಯಾಗ. ನಮ್ಮ ಪಪ್ಪಿ ಇದೇನು ಪಪ್ಪಿ ನೀನು ಹೋತಿ ಬರ ನೀನು ನಿನ್ನ ಅದ್ರ ಕಾಲು ಧೂಳು ಸಮೇಕ ಆಗಂಗಿಲ್ಲ ಅಂತಾರಲ್ಲ, ಹಂಗೆ ಅದ್ರ ಕಾಲು ಧೂಳು ಸಮೇಕ ಹಾಕಿಲ್ಲ ನೀನು. ಏನು ರುಕ್ಮಿಣಿ, ಬುದ್ಧಿ ಇರೋ ಮನುಷ್ಯರನ್ನ ಮಾತು ಕೇಳಂಗಿಲ್ಲ, ಅವ್ರು ತಪ್ಪು ಮಾಡ್ತಾರೆ, ನಾಯಿಗೆ ಎಷ್ಟೆಲ್ಲ ಬೈಯಾಕತ್ತಿ ಅಂತಂತೀರಿ ಅಂತ ಕೆಲಸ ಮಾಡೈತದ ಹೇಳಂಗಿಲ್ಲ, ಅದಕ್ಕೋಸ್ಕರ. ಇವತ್ತು ಜನವರಿ 26, ನೆಕ್ಸ್ಟ್ ಡೇ ವಿಡಿಯೋ ಕ್ಲಿಪ್ಪಿಂಗ್ ಇದೆ. ನಿಮಗೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ನೀವು ಹೆಂಗೆ ಸೆಲೆಬ್ರೇಷನ್ ಮಾಡಿದ್ರ ಅಂತ ಹೇಳ್ರಿ. ನಾವು ಪಂಚಾಯತಿಗೆ ಹೋಗ್ತೇವಿ. ಎಲ್ಲರೂ ಈಗ ಏನಂದ್ರೆ ಗೆಟ್ ರೆಡಿ ವಿತ್ ಮೀ ಅಂತೇಳಿ ರೀಲ್ಸ್ ಆಗಲಿ ಏನೋ ಆಗಲಿ ಶೇರ್ ಮಾಡ್ಕೋತಾರಲ್ಲ. ಬಟ್ ನಾನು ಮಾಡ್ಬೇಕಂತ ಅನ್ಕೋತೀನಿ, ಆಗೋದೇ ಇಲ್ಲ. ಯಾಕಂದ್ರೆ ಲೈಟಿ ನಮ್ಮ ಮನೆ ಇರೋದು ಸಣ್ಣದಲ್ಲ, ಹಾಗಾಗಿ ಲೈಟೆಲ್ಲ ಫುಲ್ ಜಾಸ್ತಿ ಇರ್ಬೇಕು. ಹಾಗಾಗಿ ಇದು ಏನಂತಂದ್ರೆ ಶಾರ್ಟ್ ವಿಡಿಯೋ ಮಾಡ್ಬೇಕಾದ್ರೆ ಸ್ವಲ್ಪ ಟೈಮ್ ಬೇಕು ಅದಕ್ಕೆ. ನನಗೆ ಅಷ್ಟೊಂದು ಟೈಮೆಲ್ಲ ಇರೋಂಗಿಲ್ಲ, ನಂಗೆ ಬೇಸ್ರ ಆಕೈತೆ ರೆಡಿ ಆಗೋದು. ರೆಡಿ ಆಗೋದಂದ್ರೆ ಭಾಳ ಸಿಂಪಲ್ಲಾಗಿ. ಈಗ ನಮ್ಮ ದೇವಿ ನಿನ್ನೆ ಐರನ್ ಮಾಡಿ ಸೀರೆ ಎಲ್ಲ ಇದನ್ನು ಮಾಡಿಟ್ಟಿದ್ದೆ, ಬ್ಲೌಸು ಮತ್ತು ಸೀರೆನ. ಅದು ಕಲ್ಕೊಂಡಂಗೆ ಆಕ್ಕೈತಿ. ಮತ್ತು ಏನಂತಂದ್ರೆ ಅದೊಂದು ಅವಳಿಗೆ ಒಂದು ಸ್ಪೆಷಲ್ ಮೆಮೊರಿ ಅಂತ ಅನಿಸ್ತೈತಿ ಅಂಥೇಳಿ ನಾನು ಅವಳಿಗೆ ಏನಾದರೂ ಕಲ್ಸಕ್ಕೆ ಹಚ್ತೀನಿ. ಕೆಲವ್ರು ಏನು ಅನ್ಕೋತೀರಿ, ಅಯ್ಯೋ ಅವಳನ್ನು ನಿಮ್ಮ ಮನೇಲಿ ಕೆಲಸ ಮಾಡೋಕೆ ಇಟ್ಕೊಂಡಿರಾ ಅಂತ. ಅವಳು ನಮ್ಮನೆ ಮಗಳ ಅಥವಾ ನಿಮ್ಮನೆ ಮಗಳನ್ನ ತೊಗೊಂಬಂದು ನನ್ನ ಮನೇಲಿ ಇಟ್ಕೊಂಡೇನ. ಮೊದಲೆಲ್ಲ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಚಿಕ್ಕಪ್ಪ ಹಿಂಗೆ ಅವ್ರ ಮನೆಯಲ್ಲೆಲ್ಲ ಮಕ್ಕಳೆಲ್ಲ ಬೆಳೀತಿದ್ರು, ಅವರೆಲ್ಲ ಕಲಿಸ್ತಿದ್ರು. ಈಗ ನಾವು ಹಂಗೆ ಜನ ಹೆಂಗೆ ನೋಡಿ ತಮ್ಮ ಮಕ್ಕಳಿಗೆ ಪ್ರೀತಿ ತೋರ್ಸೋದು ಬಿಟ್ಟು ಬೇರೆ ಮಕ್ಕಳ ಪ್ರೀತಿ ತೋರ್ಸೋದು ಗೊತ್ತಿರಂಗಿಲ್ಲ. ನಾವು ನಮ್ಮ ಮಕ್ಕಳಿಲ್ಲ ಅಂತಂದ್ರೆ ಬೇರೆಯವ್ರ ಮಕ್ಕಳನ್ನ ನಮ್ಮ ಸ್ವಂತ ಮಕ್ಕಳ ಥರ ನಾವು ನೋಡ್ಕೋತಿರ್ತೀವಿ. ಆದರೂ ಕೊಂಕು ಮಾತಾಡೋದನ್ನು ಬಿಡಂಗಿಲ್ಲ. ಮೊಸರಲ್ಲಿ ಕಲ್ಲು ಹುಡ್ಕೋ ಜನನೂ ಅದಾರ ಅಂತಂದಿಂದ ಏನು ಮಾಡೋಕ್ಕಾಗಂಗಿಲ್ಲ. ಅಂಥವ್ರ ಮಧ್ಯೆ ನಾವು ಬದುಕಾಕತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕು. ಕೇಳಿದ್ರು ಕೇಳಿಸ್ದೇ ಇರೋ ಹಂಗೆ ಬದುಕ್ಬೇಕು. ಯಾಕಂದ್ರೆ ಮಕ್ಕಳಿಗೆ ಈ ಟೈಮಲ್ಲಿ ಅವ್ರಿಗೆ ಅಂತಂದ್ರೆ ಮೆಮೊರಿ ಪವರ್ ಜಾಸ್ತಿ ಇರ್ತೈತೆ ಅವ್ರಿಗೆ. ನಾವು ಅವ್ರಿಗೆ ಏನು ಹೇಳ್ತೀವಿ, ಏನು ಕಲಿಸ್ತೀವಿ, ಅದನ್ನು ಲೈಫ್ ಲಾಂಗ್ ಅವ್ರಿಗೆ ಉಳಿತೈತಿ. ಹಾಗಾಗಿ ಕಲಿಸ್ತಿರ್ಬೇಕು. ಸದ್ಯಕ್ಕೆ ನಾನು ಸೀರೆನೂ ಉಟ್ಕೊಂಡೆ. ಹೇರ್ ಸ್ಟೈಲ್ ನಾನು ಒಂದೇ ಥರ ಮಾಡ್ತೇನೆ. ನನಗದು ಏನಂತಂದ್ರೆ ಚಂದ ಅನಿಸ್ತೈತಿ, ಮತ್ತು ನನ್ನನ್ನು ಇಷ್ಟಪಡೋರು ಸಹಿತ ಚಂದ ಅನಿಸ್ತೈತಿ. ನಾನು ಆ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಾಗ ಸಿಕ್ಕಾಪಟ್ಟೆ ಖುಷಿ ಪಡ್ತೀನಿ. ಮೊನ್ನೆ ಒಂದು ಸೀರೆ ಉಟ್ಕೊಂಡು ನಾನು ರಾಮದುರ್ಗ ಹೋಗಿದ್ನಲ್ಲ, ಅವಾಗಂದ್ರೆ ಲಿಪ್ಟಿಕ್ ಹಚ್ಕೋ ರುಕ್ಮಿಣಿ, ನೀನು ಸಖತ್ತಾಗಿ ಕಾಣಿಸ್ತಿ ಅಂತೇಳಿ. ಲಿಪ್ಸ್ಟಿಕ್ಕಾ ಯಾವುದೋ ಒಂದು ಅಂದ್ಕೊಳ್ಳಿ, ಸಖತ್ತಾಗಿ ಕಾಣಿಸ್ತಿ ಅಂಥೇಳಿ ಇಷ್ಟಪಡೋರು ನಾವು ಹೆಂಗಿದ್ರು ಇಷ್ಟಪಡ್ತಾರೆ. ಬಟ್ ಖುಷಿ ಆಕೈತೆ ನನಗೆ. ನೆಗೆಟಿವ್ ಕಮೆಂಟ್ ಹಾಕೋರು ಇರ್ತಾರಲ್ರಿ, ದುಶ್ಮನ್ ಕಹಾ ಅಂದರೆ ಬಗಲ್ ಮೇ ಅಂತೇಳಿ. ದುಶ್ಮನ್ ಎಲ್ಲಿ ಅದಾರ ಅಂತಂದ್ರೆ ನನ್ಗೆ ಸೋಷಿಯಲ್ ಮೀಡ್ಯಾದಲ್ಲಿ ಅದಾರ. ಅದನ್ನು ಬಿಟ್ರೆ ಏನಂತಂದ್ರೆ ಇಲ್ಲಿ ಅಕ್ಕಪಕ್ಕ ಅಂತ ನಮಗೆ ಯಾರೂ ಇಲ್ಲ. ಇರ್ಬೇಕು ಲೈಫಲ್ಲಿ ನಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಡೋರ್ನು ಇರ್ಬೇಕು, ಖುಷಿ ಪಡೋರ್ನು ಇರ್ಬೇಕು. ಅಂದ್ರೆ ಅದೊಂದು ಜೀವನ. ಯಾಕಂದ್ರೆ ಈ ಭೂಮಿ ಮ್ಯಾಗ ಹುಟ್ಟೇವಲ್ಲ ಮನುಷ್ಯರಾಗಿ, ಎಲ್ಲರೂ ಇರಲಿಲ್ಲ ಅಲ್ಲಿ ಖುಷಿ ಪಡೋರು, ಏನಂದ್ರೆ ಹೊಟ್ಟೆ ಕಿಚ್ಚು ಪಡೋರು ಇರಲಿಲ್ಲ ಅಂದ್ರೆ ಅದೊಂದು ಲೈಫ್ ಅಂತ ಅನ್ಸಂಗಿಲ್ಲ. ನಮಗೊಂದು ಮೋಟಿವೇಶನ್ ಅಂತ ಬರಂಗಿಲ್ಲ. ನಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋರಿಂದ ನಾವು ಒಂದು ಮೋಟಿವೇಶನ್ ಅಂತ ನಾವು ಕಲ್ಕೋತೇವಿ. ನಾವು ಏನೋ ಒಂದು ಅಚೀವ್ ಮಾಡ್ಬೇಕು ಅನ್ನೋದನ್ನು ನಾವು ತಿಳ್ಕೊತೀವಿ. ಸದ್ಯಕ್ಕೆ ನಾನೀಗ ರೆಡಿ ಆಗತ್ತೀನಿ. ನನಗೆ ನಾನು ಯಾವಾಗಿದ್ರೂ ಸೂಪರ್, ನಂಗೆ ನಾನು ಯಾವಾಗಿದ್ರೂ ಕ್ವೀನ. ನನ್ನನ್ನು ನಾನು ಜಾಸ್ತಿ ಇಷ್ಟಪಡ್ತೀನಿ. ನನ್ನನ್ನು ನಾನು ಜಾಸ್ತಿ ಇಷ್ಟಪಡದೇ ಇರೋ ಟೈಮಲ್ಲಿ ಅತ್ತಿದ್ದೀನಿ, ಕೊರಗಿದ್ದೀನಿ, ಡಿಪ್ರೆಷನ್ಗೆ ಹೋಗಿದ್ದೀನಿ. ಕೆಲವೊಂದು ಟೈಮ್ ಅಂತ ಬರ್ತೈತಲ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಇವಾಗ ನಾನು ನಾನು ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ, ಸಿಕ್ಕಾಪಟ್ಟೆ ಲವ್ ಮಾಡ್ತೀನಿ. ನಾನಂತಂದ್ರೆ ಖುಷಿ, ನಾನಂತಂದ್ರೆ ಒಂದು ನೆಮ್ಮದಿ, ನಾನಂದ್ರೆ ಒಂದು ಸಂತೋಷ, ನಾನಂದ್ರೆ ಒಂದು ಖುಷಿ. ಅದನ್ನ ಹೇಳೋಕ್ಕಾಗಂಗಿಲ್ಲ. ನಾನಂದ್ರೆ ರೆಡಿ ಆದಾಗಂದ್ರೆ ಕನ್ನಡಿಗೆ ಮುಂದೆ ನಿಂತ್ಕೊಂಡು ವಾವ್ ರುಕ್ಮಿಣಿ ಎಷ್ಟು ಸಖತ್ತಾಗಿ ಕಾಣ್ಸಾಕತ್ತಿಲ್ಲ, ಲವ್ you ಅಂತ ಹೇಳ್ಕೊತೀನಿ. ನಿಮ್ಮನ್ನು ನೀವು ಇಷ್ಟಪಡ್ರಿ. ಆಮ್ಯಾಗ ನಮ್ಗೆ ಬ್ಯಾರೆದವ್ರನ್ನ ಹೆಂಗೆ ಪ್ರೀತಿ ಮಾಡಬೇಕು, ಅವ್ರನ್ನ ಅವರ ಇಲ್ದವ್ರು ಇರಲಿ ಇದ್ದವ್ರು ಇರಲಿ ಏನೇ ಇದ್ದರೂ ಅವ್ರನ್ನ ನೋಡಿ ನಮಗೊಂದು ಅದು ಒಂದು ಸೆಕೆಂಡ್ ಮನಸ್ಸಲ್ಲಿ ಖುಷಿ ಫೀಲ್ ಮೂಡ್ತೈತಲ್ಲ, ಆ ಸೆಕೆಂಡ್ ನಮ್ಮ ಜೀವನದಲ್ಲಿ ಮತ್ತೆ ಮರಳಿ ಯಾವಾಗೂ ಬರೋಂಗಿಲ್ಲ. ಅದನ್ನು ನಾವು ಖುಷಿ ಪಟ್ಟಿರ್ತೇವಲ್ಲ, ಅದು ನಮ್ಮ ಏನಂತಂದ್ರೆ ಮನಸ್ಸಿಗಾಗಲಿ ದೇಹಕ್ಕಾಗಲಿ ಒಳ್ಳೆಯದು. ಇನ್ನೊಬ್ಬರು ನೋಡಿ ನಾವು ಹೊಟ್ಟೆ ಕಿಚ್ಚು ಪಡೋದಕ್ಕಿಂತ ಖುಷಿ ಪಡ್ಬೇಕಂತ. ಆಯುಷ್ ಜಾಸ್ತಿ ಆಕೈತಿ, ಸಂತೋಷ ಜಾಸ್ತಿ ಆಕೈತಿ ಜೀವನದಲ್ಲಿ. ಅಳವಡಿಸ್ಕೊರಿ ಯಾರಾದರೂ ಅಳವಡಿಸ್ಕೊಂಡಿಲ್ಲ ಅಂತಂದ್ರೆ. ನಾನು ನನ್ನ ಸೀರೆ ಬಗ್ಗೆನೇ ನಾನು ಪ್ರಮೋಷನ್ ಮಾಡ್ತಿರ್ತೀನಿ, ಯಾಕಂದ್ರೆ ಸೀರೆ ಸೇಲ್ ಮಾಡ್ತೇನಿಲ್ಲ, ಅದಕ್ಕೋಸ್ಕರ. ನಾನು ವೇರ್ ಮಾಡಿದ್ದೆ ಒಂದು 4 ವರ್ಷ ಆತಂತ ಅನಿಸ್ತೈತೆ ಅದನ್ನು ತೊಗೊಂಡು. ಭಾಳಷ್ಟು ಸಲ ವೇರ್ ಮಾಡೇನಿ ನಾನು, ಮತ್ತು ಭಾಳಷ್ಟು ಸಲನೂ ನೀರಾಗ ಹಾಕೇನಿ. ಹೋಮ್ ವಾಷಬಲ್ ಇರ್ತೈತಿ, ಆರಾಮ್ಸೆ ನಾವು ವಾಶ್ ಮಾಡ್ಬೋದು. ಬ್ಲೌಸ್ ನಾನು ಹೇಳಿದ್ನಲ್ಲ, ಬೇರೆದವ್ರ ಕೈಯಾಗ ಕೊಟ್ಟು ಸ್ಟಿಚ್ ಮಾಡಿಸಿದ್ದು. ಹಿಂಗೆ ನಾನು ಹೊಲ್ಕೋತೇನೆ ಇಲ್ಲ ಅಂತಲ್ಲ, ಬಟ್ ನಾನು ಯಾಕಂದ್ರೆ ಸ್ಟಿಚಿಂಗ್ ಕಲ್ತಿಲ್ಲಲ್ಲ, ಯೂಟ್ಯೂಬಲ್ಲೇ ನೋಡಿ ಹೊಲಿತಿರೋದು ಕಲ್ತ್ಕೊಂಡಿರೋದು. ಹಾಗಾಗಿ ನಂಗೆ ಟೈಮ್ ಜಾಸ್ತಿ ಬೇಕಾ. ಈಗ ಸೀರೆ ಬಿಸ್ನೆಸ್ಸಲ್ಲಿ ಮೇಡಮ್ ಅವ್ರು ಫುಲ್ಲ ಬ್ಯುಸಿ ಆಗಿದ್ದಾರೆ, ಖುಷಿಯಿಂದ ಅದಾರ, ಅದಕ್ಕೋಸ್ಕರ ಟೈಮ್ ಸಾಕಂಗಿಲ್ಲ.
ನಾನು ಈ ಊರಿಗೆ ಬಂದಂತ ದಿನದಿಂದ ಹಿಡಿದು ಇಲ್ಲಿವರೆಗೂ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿ ಮಹಿಳಾ ಸಂಘಗಳನ್ನ ಗುರುತಿಸಿ ಅವರಿಗೆ ಆದಂತ ಒಂದು ಆಟೋಟಗಳನ್ನ ನೆರವೇರಿಸಿ ಅವರಿಗೆ ಒಂದು ಪ್ರಶಸ್ತಿ ಕೊಡುವಂತ ಕಾರ್ಯವನ್ನ ಮಾಡಿದ್ದಾದ್ರೆ ಇದೇ ಮೊದಲ ಬಾರಿಗೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೇನೆ. ಯಾಕಂದ್ರ ಅತಿ ವಿರಳ ಮಹಿಳೆಯರನ್ನ ಗುರುತಿಸೋದಂದ್ರೆ ಎಲ್ಲರಲ್ಲಿ ಸರಿ ಸಮಾನರದಾರ, ಎಲ್ಲ ಇದ್ರೊಳಗ ಭಾಗವಹಿಸ್ತಾರ, ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಗ್ರಾಮ ಪಂಚಾಯತಿಯವರು ನಮ್ಮನ್ನ ಗುರುತಿಸಿ ನಮಗಾಗಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ನಮಗಿಷ್ಟೆಲ್ಲ ಸಪೋರ್ಟ್ ಮಾಡ್ಯಾರ ಅಂತಂದ್ರ ನಾವು ಅವ್ರಿಗೆ thank you ಹೇಳಬೇಕ. ಯಾಕಂತಂದ್ರ ಎಷ್ಟೋ ಜನರು ಮಹಿಳೆಯರು ಮನೆಯಲ್ಲೇ ಕುಳಿತಿರ್ತಾರ, ಯಾವುದು ಏನು ಕೆಲಸ ಹಾಕಿರಂಗಿಲ್ಲ, ಏನೋ ಅವ್ರಿಗೆ ಅನುಭವ ಇರಂಗಿಲ್ಲ, ಮಾಹಿತಿ ಇರಂಗಿಲ್ಲ. ಆದ್ರೆ ಇಂಥ ಕಾರ್ಯಕ್ರಮಗಳನ್ನ ಮಾಡಿದ್ರಂತಂದ್ರ ಮಹಿಳೆಯರು ಹೊರಗ್ ಬಂದು ಎಲ್ಲ ಸದ್ವಿಚಾರಗಳನ್ನ ತಿಳ್ಕೊಂಡು ಇನ್ನೂ ಮುಂದೆ ನಡೀತಾರ. ಅದಕ್ಕೆ ಈ ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರಿಗೂ, ಅಧ್ಯಕ್ಷರಿಗೂ ಹಾಗೂ ಸೆಕ್ರೆಟರಿಗೂ ಹಾಗೂ ಅಭಿವೃದ್ಧಿ ಅಧಿಕಾರಿಗಳಿಗೂ ಎಲ್ಲರಿಗೂ ನಮ್ಮ ಮಹಿಳಾ ಸಂಘದ ಪರವಾಗಿ ಧನ್ಯವಾದಗಳನ್ನ ಮತ್ತೊಮ್ಮೆ ತಿಳಿಸುತ್ತಾ, ಮುದ್ದು ಮಕ್ಕಳ ಕಾರ್ಯಕ್ರಮ ಅದಾವು. ಕಾರ್ಯಕ್ರಮನ ಎಲ್ಲ ತಾಯಂದಿರು ಚಂದಾಗಿ ಕುಂತ ಆಲಿಸ್ರಿ. ಯಾಕಂತಂದ್ರ ಮಕ್ಕಳು ಏನ್ ಮಾಡಿದ್ರು ಚಂದ, ಅದ ನಾವು ಮಾಡಿದ್ರೆ ನಗ್ತೀರಿ, ಮಕ್ಕಳು ಮಾಡಿದ್ರೆ ನಗುನ ಬೇರೆ, ನಾವು ಮಾಡಿ ನಗುದ ಬೇರೆ. ಅದಕ್ಕೆ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ರಿ. ತಾಯಂದ್ರಾತು, ಊರಿನ ಗಣ್ಯರಾತು, ಎಲ್ರು ಮಕ್ಕಳನ್ನ ನಾವು ಬೆಳೆಸ್ಬೇಕು. ಯಾಕಂತಂದ್ರ ಮುಂದಿನ ದೇಶದ ಪ್ರಜೆಗಳು, ಅವ್ರ ಭವಿಷ್ಯ ನಾವು ಕಟ್ಟಿಕೊಡ್ಬೇಕಾಗಿರ್ತೈತಿ. ಅದಕ್ಕೆ ಎಲ್ರೂ ಮಕ್ಕಳಿಗೆ ಪ್ರೋತ್ಸಾಹ ಮಾಡೋಣ. ಈ ಕಾರ್ಯಕ್ರಮ ಪ್ರತಿ ವರ್ಷ ಇನ್ನೂ ಯಶಸ್ವಿಯಾಗಿ ಹೆಚ್ಚಿನ ಮಟ್ಟದಲ್ಲಿ ಮುಂದುವರಿಲಿ ಅಂತ ಹೇಳಿ ನಾನು ಒಂದೆರಡು ಮಾತು ಬಳಸ್ತೀನಿ. ಅದಕ್ಕಿಂತ ಮುಂಚೆ ಒಂದು ವಿನಂತಿ, ಬಹುಶಃ ಕೃಷಿ ಮನೆ.
ಇಷ್ಟು ಸಣ್ಣ ಮಕ್ಕಳು ಎಷ್ಟು ಚಂದ ಡ್ಯಾನ್ಸ್ ಮಾಡಕತ್ತಾರಲ್ಲ, ಖುಷಿ ಆಕೈತಿ ನೋಡೋಕೆ, ಎರಡು ಕಣ್ಣು ಸಾಲಂಗಿಲ್ಲ. ವಿಡಿಯೋ ಪೂರ್ತಿ ಸ್ಕಿಪ್ ಮಾಡ್ಲಾರ್ದ ನೋಡ್ಕೊಂಬರ್ರಿ, ಖಂಡಿತ ನೀವು ಖುಷಿ ಪಡ್ತೀರಿ. ನಿಮ್ಮ ಶಾಲಾ ದಿನಗಳು ಖಂಡಿತ ನಿಮ್ಗೆ ನೆನಪಾಕ್ಕವು. ಮತ್ತು ನಾವು ನಮ್ಮ ಮಕ್ಕಳಿಗೆ ಯಾವುದನ್ನು ಕಲಿಸ್ಬೇಕು, ಯಾವುದನ್ನು ಕಲಿಸ್ಬಾರ್ದು, ಮಕ್ಕಳಿಗೆ ಯಾವುದು ಜಾಸ್ತಿ ಕಲಿಸಿದ್ರೆ ನಾವು ಅವರ ಜೀವನದಲ್ಲಿ, ಅವ್ರ ಫ್ಯೂಚರ್ಲಿ ಅವರು ಅಳವಡಿಸ್ಕೊಂಡ್ರಂದ್ರೆ ಎಷ್ಟು ಖುಷಿಯಾಗಿರ್ತಾರೆ, ಎಷ್ಟು ನೆಮ್ಮದಿಯಿಂದ ಇರ್ತಾರೆ, ಮುಂದೆ ಅವ್ರ ಮಕ್ಕಳಿಗೆ ಅವ್ರು ಹೆಂಗೆ ಇದನ್ನು ಮಾಡ್ತಾರೆ ಅನ್ನೋದನ್ನು ನಾವುಗಳು ಕಲಿಸ್ಕೊಡ್ಬೇಕು. ಈಗೆಲ್ಲ ನೋಡಿರ್ಬೋದು ಸೋಷಿಯಲ್ ಮೀಡ್ಯಾದ ಕಾಲ, ಸೋಷಿಯಲ್ ಮೀಡ್ಯಾದಲ್ಲಿ ಏನೇನೆಲ್ಲ ನಡೀತಿರ್ತೈತಿ. ಬಟ್ ನಾವು ಏನು ಮಾಡ್ಬೇಕಂತಂದ್ರೆ ನಮ್ಮ ಮಕ್ಕಳ ಮ್ಯಾಗ ನಮ್ಮ ಗಮನ ಹರಿಸ್ಬೇಕು. ನಾವು ದುಡಿಯೋದು, ಸಂಪಾದನೆ ಮಾಡೋದು ಜೀವನದಲ್ಲಿ ಇದ್ದೇ ಇರ್ತೈತಿ. ನಮ್ಮ ಮಕ್ಕಳು ನಮ್ಗೆ ಒಂದು ಆಸ್ತಿ. ನಾವು ಜಾಸ್ತಿ ಆಸ್ತಿ ಮಾಡಿ ಸಂಪಾದನೆ ಮಾಡಿ ಅವ್ರಿಗೆ ಇಡೋಕ್ಕಿಂತ ಮೊದ್ಲು ಅವರನ್ನು ನಾವು ಆಸ್ತಿಯನ್ನಾಗಿ ಮಾಡ್ಬೇಕು. ಯಾಕಂದ್ರೆ ಅವ್ರ ಫ್ಯೂಚರಲ್ಲಿ ಅವ್ರ ಕಾಲು ಮ್ಯಾಗ ಅವ್ರು ನಿಂತ್ಕೊಳ್ಳೋಂಗೆ ಮಾಡುವಂಥ ರೈಟ್ಸ್ ಇರೋದು ತಂದೆ ತಾಯಿಗೆ. ಅಷ್ಟೇ ಜವಾಬ್ದಾರಿಯುತವಾಗಿ ಏನು ನಾವು ಶಾಲಿಗೆ ಕಳಿಸಿರ್ತೇವಲ್ಲ, ಅಲ್ಲಿ ಎಲ್ಲ ಗುರುಗಳಿಗೂ ಇರ್ತೈತಿ. ಈಗೆಲ್ಲ ಸ್ವಲ್ಪ ಏನೇನೋ ಚೇಂಜಸ್ ಆಗಿ ಮಕ್ಕಳಿಗೆ ಅಷ್ಟೊಂದು ಹೇಳೋ ಹಂಗಿಲ್ಲ ಶಾಲೆಯಲ್ಲಿ. ಅದರಿಂದನೂ ಸಹಿತ ಈಗಿನ ಮಕ್ಕಳಿಗೆ ಸ್ವಲ್ಪ ದೊಡ್ಡವ್ರು ಅಂತಂದ್ರೆ ಗೌರವ ಕೊಡೋದು ಕಡಿಮೆ. ಆದಷ್ಟು ನಮ್ಮ ಮಕ್ಕಳ ಕಡೆ ನಾವು ಗಮನ ಕೊಡೋಣ, ಒಳ್ಳೆಯ ಪ್ರಜೆಗಳನ್ನಾಗಿ ಬೆಳೆಸೋಣಂತ್ರಿ.
ಏಕೆ ಬೇಕು ಕಪ್ಪ ಕೆಂಪು ಮುಚ್ಚಿದಿ ಮಂಗಗಲೇ ದೇಶ ಬಿತ್ತು ತಲಗಿ ಹಾರ ಹಾರ ಮಾದ ಜೈಗಿ.
ನಾನು ರೆಡಿಯಾಗಿ ಪಂಚಾಯತಿಗೆ ಹೋಗಿ ಅಲ್ಲಿ ಧ್ವಜಾರೋಹಣ ಮುಗೋದಿಂದ ಕಾಲೇಜು ಮತ್ತು primary school, convent, high school, ಇಲ್ಲಿ ಮಕ್ಕಳದ್ದು ಫಂಕ್ಷನ್ ಇತ್ತು. ಧ್ವಜಾರೋಹಣ ಮುಗೋದಿಂದ ಕೆಲವೊಂದು ಡ್ಯಾನ್ಸ್ ಎಲ್ಲ ಮಾಡಿದರು. ಕಾಪಿ ರೈಟ್ ಬೀಳ್ತೈತಲ್ಲ, ಹಾಗಾಗಿ ಯೂಟ್ಯೂಬ್ ಅಂತಂದಿಂದ ಹಂಗೆ ವಿಡಿಯೋ ಮಾಡೋದು ಹಾಕೋದು ಅಂತ ಇರಂಗಿಲ್ಲ ರೀ. ಅದಕ್ಕೂ ಕೆಲವೊಂದು ಕಂಡೀಷನ್ಗಳೇನು ಇರ್ತಾವೆ. ಕಂಡೀಷನ್ನ ನಾವು ಫಾಲೋ ಮಾಡಲಿಲ್ಲ ಅಂದ್ರೆ ನಮ್ಮ ಅಕೌಂಟ ಪರ್ಮನೆಂಟ್ಲಿ ಡಿಲೀಟ್ ಆಗೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ನಾನಿಲ್ಲೇ ವಾಯ್ಸ್ ಓವರ್ನ ಕೊಡಾಕತ್ತೀನಿ. ಹಳ್ಳಿ ಒಳಗಾಗಲಿ ಮತ್ತು ಸಿಟಿ ಒಳಗಾಗಲಿ ಏನು ಮಾಡ್ತಾರಂತಂದ್ರೆ ಈಗ ಖಾಸಗಿ ಶಾಲೆಗೆ ಹೊಕ್ಕಾರ. ಖಾಸಗಿ ಶಾಲೆ ಹಚ್ಬೇಕು ನಮ್ಮ ಮಕ್ಕಳಿಗೆ, ಒಳ್ಳೊಳ್ಳೆ ಶಿಕ್ಷಣ ಕೊಡ್ತಾರೆ, ಚಲೋ ಕಲಿಸ್ತಾರೆ ಅಂಥೇಳಿ. ಅದು ಮತ್ತೇನಂತಾರೆ, ಕೆಲವೊಂದು ಟೈಮ ಅಯ್ಯೋ ಡೊನೇಷನ್ ಇಷ್ಟು ತೊಗೋತಾರೆ, ಸ್ಕೂಲ್ ಫೀಸ್ ಇಷ್ಟು ಇರ್ತೈತಿ, ಅಷ್ಟು ಇರ್ತೈತಿ. ಅದಕ್ಕೆ ಕಾರಣ ಯಾರು ಹೇಳ್ರಿ? ನಾವಲ್ಲ. ನಾವು ಗೌರ್ಮೆಂಟ್ ಶಾಲೆ ಬಿಟ್ಟು ಕನ್ನಡ ಶಾಲೆಗೆ ಇದು ಖಾಸಗಿ ಶಾಲೆಗೆ ಹೋದಾಗ ಮಾತ್ರ ಅಲ್ಲಿ ಫೀಸ್ ಜಾಸ್ತಿ ಆಕೈತಿ. ಒಂದು ವಿಷಯನ ಹೇಳ್ತೀನಿ, ಮಕ್ಕಳಿರುವಂಥವ್ರು ಖಾಸಗಿ ಶಾಲೆಗೆ ಹಚ್ಚುವಂಥವ್ರು ಈಗ ರಾಜ್ಯ ಮಟ್ಟದಲ್ಲಿ 10th ಆಗಲಿ, ಸೆಕೆಂಡ್ ಇಯರ್ ಆಗಲಿ ಪಾಸ್ ಆದಾಗ ಯಾಕೆ ದೊಡ್ಡ ದೊಡ್ಡ ನ್ಯಾಷ್ನಲ್ಲು ಮತ್ತು ಇಂಟರ್ನ್ಯಾಷ್ನಲ್ ಅಂತ ಸ್ಕೂಲ್ಗಳು ಏನು ಹೆಸರು ಹಾಕ್ಕೊಂಡು ಇಂಗ್ಲೀಷ್ ಮೀಡಿಯಮ, ಕನ್ನಡ ಮೀಡಿಯಮ್ ಅಂತ ಶಾಲೆಗಳಲ್ಲಿ ಎಲ್ಲರೂ ಯಾಕೆ ಆ ಸ್ಕೂಲಲ್ಲಿ ಕಲಿಯುವಂಥ ಮಕ್ಕಳು ಎಲ್ಲರೂ ಏನಂತಂದ್ರೆ ಸ್ಕೂಲಿಗೆ ಅಂದ್ರೆ ರಾಜ್ಯಕ್ಕನ ನಂಬರ್ 1 ಎಲ್ಲ ಮಕ್ಕಳು ಯಾಕೆ ಬರೋಂಗಿಲ್ಲ? ಅದರಲ್ಲಿ ಬರೋರು ಒಬ್ಬರು ಇಬ್ಬರು ಅಷ್ಟೇ ಅಲ್ವಾ? ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಈಗ ಗೌರ್ಮೆಂಟ್ ಶಾಲೆಯಲ್ಲಿ ಈ ಕಲಿಯುವಂಥ ಮಕ್ಕಳಿಗೆ ಎಷ್ಟೊಂದೆಲ್ಲ ಸರ್ಕಾರದಿಂದ ಎಷ್ಟೊಂದೆಲ್ಲ ಭಾಳ ಭಾಳ ಸಹಾಯ ಐತಿ.
ಅಲ್ಲಿ ಹಿಂದದಾನ ಅವ ಹೋದನ.
ಕಾಪಿರೈಟ್ ಕ್ಲೇಮ್ ಬೀಳುತ್ತೈತೆ ಅನ್ನೋದ್ರ ಸಲುವಾಗಿ ವಾಯ್ಸ್ ಓವರ್ ಕೊಡಾಕತ್ತೀನಿ. ಮತ್ತು ಕೆಲವೊಂದು ಮ್ಯೂಸಿಕ್ ಹಾಕಿದಾಗ ಈಗ ಎಲ್ಲದಕ್ಕೂ ಕಾಪಿರೈಟ್ ಕ್ಲೇಮ್ ಕೊಡ್ತಾರೆ. ಆಮೇಲೆ ನಮ್ಮ ವಿಡಿಯೋ ಏನಾಕೈತೆ ಅಂದ್ರೆ ಡಿಲೀಟ್ ಆಕೈತಿ, ಚಾನಲ್ ಕೊಡ್ತಾ ಬೀಳ್ತೈತೆ ಅಂತ ಹೇಳಿದ್ನಲ್ಲ. ಮಕ್ಕಳು ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾರೆ. ಈಗ ಸಣ್ಣ ವಯಸ್ಸಲ್ಲಿದ್ದಾಗ ಮಕ್ಕಳು ಏನು ಮಾಡಿದ್ರು ಚಂದ ಅಂತ ಹೇಳ್ತಾರಲ್ಲ. ನಮ್ಮ ಈಗ ಗೌರ್ಮೆಂಟ್ ಶಾಲೆಯಲ್ಲಿ, ಹಳ್ಳಿಗಳ ಕಡೆಗಿನ ಶಾಲೆಗಳಲ್ಲಿ ಡ್ಯಾನ್ಸ್ ಟೀಚರ್ಸ್ ಇರೋಂಗಿಲ್ಲ, ಆದರೂ ಎಷ್ಟು ಚಂದ ಕಲಿಸ್ತಾರೆ. ಅಲ್ಲಿ ಅಲ್ಲಿ ಇರುವಂಥ ಟೀಚರ್ಸ್ಗಳಿಗೆ ಹ್ಯಾಟ್ಸಪ್ ಹೇಳಲೇಬೇಕು. ಯಾಕಂದ್ರೆ ಮಕ್ಕಳನ್ನ ಅಷ್ಟು ಚಂದ ಹಳ್ಳಿಗಳಿಗೆ ಗೊತ್ತು, ತಂದೆ ತಾಯಿಗಳು ಏನು ಮಾಡ್ತಾರೆ ಅಂದ್ರೆ ಅವ್ರ ಮನೆ ಕೆಲಸ, ಹೊಲದ ಕೆಲಸ ಇದರೆಲ್ಲ ಬ್ಯುಸಿ ಆಗಿಬಿಡ್ತಾರೆ. ಮಕ್ಕಳಿಗೆ.
ಎಷ್ಟು ಬೇಕಲ್ಲ ಅಷ್ಟು ಹೇಳೋದಾಗಲಿ ಕೇಳೋದಾಗಲಿ ಮಾಡೋಂಗಿಲ್ಲ. ಅದನ್ನ ಎಲ್ಲನೂ ಪ್ರತಿ ಒಂದು ಕಲ್ಲನ್ನು ಶಿಲೆಯಾಗಿ ರೂಪಿಸುವಂಥ ಟೀಚರ್ಸ್ಗಳಿಗೆ ಹ್ಯಾಟ್ಸಪ್ ಹೇಳಬೇಕು. ಕೆಲವೊಂದು ಮಕ್ಕಳೆಲ್ಲ ಓಡಾಡೋರಿರ್ತಾರೆ, ಹೇಳಿದ ಮಾತೆಲ್ಲ ಕೇಳೋಂಗಿಲ್ಲ. ಈಗಿನ ಜನ್ರೇಷನ್ದವ್ರು ಹೆಂಗಂತಂದ್ರೆ ಈಗಿನ ಮಕ್ಳು ಅಷ್ಟೊಂದು ರೆಸ್ಪೆಕ್ಟ್ ಕೊಡೋಂಗಿಲ್ಲ. ಅದಕ್ಕೆ ಕಾರಣ ಏನಂತಂದ್ರೆ ತಂದೆ ತಾಯಿಗಳು ಬ್ಯುಸಿಯಾಗಿರೋದ್ರಿಂದಾಗೆ ಮತ್ತು ಮೊಬೈಲ್ಗಳು ಇರೋದ್ರಿಂದಾಗೆ ರೆಸ್ಪೆಕ್ಟ್ ಕೊಡೋದನ್ನು ಮರೀತಾರೆ. ಮೊದಲೆಲ್ಲ ನಾವು ಕಲಿ ಮುಂದೆ ಟೀಚರ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಭಯ, ಭಕ್ತಿ, ಗೌರವ ಇರ್ತಿತ್ತು. ಈಗಿನ ಕಲಿಯುವಂಥ ಮಕ್ಕಳಲ್ಲಿ ಅದು ಇರೋಂಗಿಲ್ಲ. ಮತ್ತು ಮನ್ಯಾಗೂ ಸಹಿತ ಮಕ್ಕಳಿಗೆ ಏನು ಮಾಡ್ತಾರೆ, ಶಿಸ್ತನ್ನು ಕಲಿಸ್ಬೇಕು. ಆದ್ರೆ ಹಳ್ಳಿಗಳ ಕಡೆ ನಿಮಗೆಲ್ಲರಿಗೂ ಗೊತ್ತು, ಉತ್ತರ ಕರ್ನಾಟಕ ಅಂತಂದ್ರೆ ಮೂಢನಂಬಿಕೆಗಳನ್ನು ಜಾಸ್ತಿ ನಂಬ್ತಾರೆ, ಅಲ್ಲಿ ಎಜುಕೇಷನ್ದು ಕೊರತೆ ಜಾಸ್ತಿ ಐತೆ ಅಂಥೇಳಿ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತೀವಿ. ಉತ್ತರ ಕರ್ನಾಟಕ ಅಂತಂದ್ರೆ ಅಯ್ಯೋ ಹಂಗೆ ಹಿಂಗೆ ಅಂಥೇಳಿ, ಬಟ್ ಹಾಗೂ ಇರ್ತೈತಿ, ಇಲ್ಲಂತಲ್ಲ, ಅದನ್ನ ಇಲ್ಲಂತನೂ ಹೇಳೋಕ್ಕಾಗಂಗಿಲ್ಲ. ಇಲ್ಲಿ ನೀವು ಹಂಗೆ ಡ್ಯಾನ್ಸ್ ನೋಡ್ಕೊಂತ ಬರ್ರಿ. ಒಂದು ದೇಶಭಕ್ತಿ ಗೀತೆದು ಸಾಂಗ್ ಡ್ಯಾನ್ಸ್ ಮಾಡಾಕತ್ತಿದ್ರು. ಈಗ ಬೇರೆ ದೇಶದವರು ನಮ್ಮ ದೇಶದ ಮ್ಯಾಗ ದಾಳಿ ಮಾಡಿದಾಗ ಯಾವ ಥರ ಇದನ್ನು ಮಾಡ್ತಾರೆ, ಅದನ್ನು ಒಂದು ನಟನೆ ಮೂಲಕ ಡ್ಯಾನ್ಸ್ ಮೂಲಕ ಅವ್ರು ತೋರ್ಸಾಕತ್ತಿದ್ರು. ಖುಷಿ ಆಯ್ತು ಮಕ್ಕಳ ಪ್ರೋಗ್ರಾಮ್ ಎಲ್ಲ ನೋಡಿ ಫಸ್ಟ್ ಟೈಮ್. ಆದ್ರೆ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ನಾನು ಹಾಕೇನಿ, ಯಾಕಂದ್ರೆ ಕಟ್ ಮಾಡಿ ಕಟ್ ಮಾಡಿ ಹೇಳಿದ್ನಲ್ಲ, ನೋಡೋರಿಗೂ ಬೋರ್ ಅಂತ ಅನ್ನಿಸ್ಬಾರ್ದು. ಹಳ್ಳಿಗಳ ಕಡೆ ಏನಾಕೈತೆ ಅಂತಂದ್ರೆ ಈ ಗೌರ್ಮೆಂಟ್ ಶಾಲೆ ಆಗಲಿ ಪ್ರೈವೇಟ್ ಶಾಲೆ ಆಗಲಿ ಎಲ್ಲ ಥರನೂ ಇರ್ತೈತಿ. ಬಟ್ ನಮ್ಮ ಆಯ್ಕೆ ಏನಿರ್ಬೇಕಂದ್ರೆ ಗೌರ್ಮೆಂಟ್ ಶಾಲೆ ಇರ್ಬೇಕು. ಲಕ್ಷ ಲಕ್ಷ ಡೊನೇಷನ್ ಕೊಟ್ಟು ಖಾಸಗಿ ಶಾಲೆಗೆ ನಾವು ಹಚ್ಚೋಕ್ಕಿಂತ ಅದ ರೊಕ್ಕನ ಕೊಟ್ಟು ನಮ್ಮ ಊರಲ್ಲಿರುವಂಥ ಏನು ಗೌರ್ಮೆಂಟ್ ಸ್ಕೂಲ್ ಏನಿರ್ತಾವಲ್ಲ ಅವನ್ನ ಇಂಪ್ರೂವ್ ಮಾಡೋಕೆ ಅಲ್ಲಿ ಟೀಚರ್ಸ್ಗಳಿಗೆ ನಾವು ಪ್ರೋತ್ಸಾಹ ಕೊಟ್ಟೆ ಅಂದ್ರೆ ಖಂಡಿತ ಅವರು ನಮ್ಮ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಟ್ಟೇ ಕೊಡ್ತಾರೆ. ಸಾಕಷ್ಟು ಸೌಲಭ್ಯಗಳು ಅದಾವ ಈಗ, ಅದನ್ನು ನಾವು ಯೂಸ್ ಮಾಡ್ಕೊಳ್ಳೋಂಗಿಲ್ಲ. ನಾವು ಏನು ಬ್ಲೇಮ್ ಮಾಡ್ತೀವಿ ಅಂದ್ರೆ ರಾಜಕಾರಣಿಗಳ ಮೇಲೆ ಬ್ಲೇಮ್ ಮಾಡ್ತೀವಿ, ಅಯ್ಯೋ ಅವ್ರ ಕಾಲೇಜ್ ಅಷ್ಟು ಅದಾವೆ ಇಷ್ಟು ಅದಾವು, ಡೊನೇಷನ್ ಅಷ್ಟು, ನಾವು ನಮ್ಮ ಮಕ್ಕಳನ್ನ ಹಚ್ಚಲಿಲ್ಲ ಅಂದ್ರೆ ಅದು ಸರ್ಕಾರಿ ಶಾಲೆಗಳಲ್ಲಿ ಇರುವಂಥ ಗುರುಗಳಿಗೆ ನಾವು ಇಲ್ಲ, ನಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲೇ ಐತಿ, ನೀವು ಅವರನ್ನು ಏನಂತಂದ್ರೆ ದೇಶದ ಒಳ್ಳೆ ಪ್ರಜೆಯನ್ನಾಗಿ ಮಾಡುವಂಥ ಶಕ್ತಿ ನಿಮ್ಮ ಹತ್ರ ಐತೆ ಅಂತೇಳಿ ನಾವು ಅವರಿಗೆ ಒಂದೆರಡು ಮಾತು ಹೇಳಿದ್ರೆ ನಾವು ಅವ್ರಿಗೆ ಸಪೋರ್ಟಾಗಿ ಇರ್ತೇವೆ. ನೀವು ನಮ್ಮ ಮಕ್ಳಿಗೆ ಎಜುಕೇಷನ್ ಕೊಡಿರಿ, ಅವ್ರು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳ್ರಿ ಅಂತಂದ್ರೆ ಖಂಡಿತ ಹೇಳ್ತಿರ್ತಾರೆ. ಈಗ ಹೆಂಗೆ ಆಗ್ಬಿಟ್ಟೈತೆ ಅಂತಂದ್ರೆ ಮಕ್ಕಳಿಗೆ ಬೈಯೋ ಹಾಗಿಲ್ಲ, ಹೊಡೆಯೋ ಹಾಗಿಲ್ಲ, ಹೀಗೆಲ್ಲ ಇರೋದ್ರಿಂದಾಗೆ ಮಕ್ಕಳು ಹಾದಿ ತಪ್ಪಾಕತ್ತಾರ. ಮತ್ತು ಜಾಸ್ತಿ ಅಂತಂದ್ರೆ ಫೋನ್, ಆನ್ಲೈನ್ ಕ್ಲಾಸ್ ಬಂದಿಂದ ಎಲ್ಲ ಸಣ್ಣ ಸಣ್ಣ ಮಕ್ಕಳ ಕೈಗೆಲ್ಲ ಫೋನ್ ಕೊಟ್ಟು ನಾವು ಅವ್ರ ಫ್ಯೂಚರ್ನ ಹಾಳು ಮಾಡಾಕತ್ತೀವಿ ಹೊರತಾಗಿ ಬೇರೆ ಯಾರೂ ಅಲ್ಲ. ತಂದೆ ತಾಯಿಗಳು ಏನು ಮಾಡ್ತಾರೆ ಅಂತಂದ್ರೆ ಮಕ್ಳು ಹಿಂಗೆ ಹೇಳ್ತಾರಲ್ಲ, ಈಗ ಒಬ್ಬರ ಇಬ್ಬರು ಮಕ್ಳು ಹಿಂಗೆ ಹೆಂಗೆ ಹೇಳ್ತಾರಲ್ಲ ಹಂಗೆ ಕೇಳೋದು. ಈ ಡ್ಯಾನ್ಸ್ ನೋಡಿ ನೀವು ತಿಳ್ಕೊಬೇಕಾದದ್ದು, ಕಲ್ತ್ಕೋಬೇಕಾದದ್ದು ಭಾಳಷ್ಟು ಇರ್ತಾವೆ ಕೆಲವೊಂದಿಷ್ಟು. ಯಾಕಂದ್ರೆ ಅವನ್ನ ಡ್ಯಾನ್ಸ್ ಮೂಲಕ ಆಗಲಿ ನಟನೆ ಮೂಲಕ ಆಗಲಿ ತೋರಿಸಿರ್ತಾರೆ, ತೋರಿಸುವಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಮಾತ್ರ ಅವಾಗ ಮಾತ್ರ ಸೀಮಿತ ಆಗಬಾರ್ದು. ನಮ್ಮ ಮಕ್ಕಳಲ್ಲಿ ಈಗಿನ ಮಕ್ಕಳೆಲ್ಲ ಮುಂದಿನ ಪ್ರಜೆಗಳು ಆಗಲಿ, ಮುಂದಿನ ರಾಜಕಾರಣಿಗಳಾಗಲಿ ಆಗಲಿ ಆಗ್ತಾರೆ. ನಾವು ಅವ್ರಿಗೆ ಹೆಂಗಂತಂದ್ರೆ ಯಥಾ ರಾಜ ತಥಾ ಪ್ರಜೆ ಅಂತ ಏನು ಹೇಳ್ತಾರಲ್ಲ, ಹಂಗೆ ನಮ್ಮ ಮಕ್ಕಳ ಮ್ಯಾಗ.
ನಾವು ಯಾವ ಥರ ಕಲಿಸ್ತೀವಿ, ಅವ್ರು ಯಾವ ಥರ ರೂಟಲ್ಲಿ ಹೋಗ್ತಿರ್ತಾರೆ, ಅದನ್ನೆಲ್ಲ ನಾವು ನೋಡ್ಕೋಬೇಕು. ಬರೀ ಎಲ್ಲನೂ ಅಯ್ಯೋ ಶಾಲೆಗೆ ಹೋಗ್ತಾರೆ ಕಲಿತಾರೆ ಬಿಡು ಅಂತೇಳಿ ಆಮೇಲೆ ಏನಾದರೂ ತಪ್ಪು ಮಾಡಿದಾಗ ಅದನ್ನು ಟೀಚರ್ಸ್ ಮೇಲೆ ಬ್ಲೇಮ್ ಮಾಡೋದಲ್ಲ. ಅದರಲ್ಲಿ ಎಷ್ಟಂತಂದ್ರೆ ಅವರ ದಿನ ಮುಂಜಾನೆ 10 ಗಂಟೆಗೆ ಹೋಗಿ 4:30ಗೆ ಎಲ್ಲ ಬರ್ತಾರೆ. ಅಷ್ಟು ಏನಿರ್ತದಲ್ಲ ಅದಕ್ಕಿಂತ ಜಾಸ್ತಿ ಸಮಯ ನಮ್ಮ ಜೊತೆನೂ ಕಳೀತಿರ್ತಾರೆ ಮಕ್ಕಳು. ನಾವು ನೋಡ್ಬೇಕು ಯಾವ್ದು ಸರಿ ಯಾವ್ದು ತಪ್ಪು ಅಂತೇಳಿ. ಬಟ್ ಈ ಡ್ಯಾನ್ಸ್ ನೋಡಂದ್ರೆ ಎಲ್ಲರಿಗೂ ಖುಷಿ ಆಯ್ತು ಅಲ್ಲೆಲ್ಲ. ಯಾಕಂದ್ರೆ ಕಾಪಿ ಕೇಳಂಗಿಲ್ಲ, ಎಲ್ಲರೂ ಇದ್ದವರು ಎಲ್ಲರೂ ಕ್ಲಾಪ್ ತಟ್ಟಿದ್ರು, ಖುಷಿ ಆಕೈತಿ. ಯಾಕಂತಂದ್ರೆ ಈಗ ಸಣ್ಣ ಸಣ್ಣ ಮಕ್ಕಳು ಬಂದಿರ್ತಾರೆ, ದೊಡ್ಡವ್ರು ಬಂದಿರ್ತಾರೆ, ಮಕ್ಕಳು ಇಷ್ಟೆಲ್ಲ ಮಾಡ್ತಾರಲ್ಲ, ಅದು ಆವಾಗ ಮಾತ್ರ ಸೀಮಿತ ಆಗಬಾರ್ದು. ಅವ್ರ ಜೀವನದಲ್ಲಿಯೂ ಸಹಿತ ಒಳ್ಳೆಯದನ್ನು ಅವ್ರು ಅಳವಡಿಸ್ಕೋಬೇಕು, ಚಲೋ ಆಗ್ಬೇಕು ಅನ್ನೋದು ಎಲ್ಲ ತಂದೆ ತಾಯಿದು ಇರ್ತೈತಿ, ಇಲ್ಲ ಅಂದಿಲ್ಲ. ಬಟ್ ಈಗ ಬ್ಯುಸಿ ಲೈಫಲ್ಲಿ ಏನಾಗ್ಬಿಟ್ಟೈತೆ ಅಂತಂದ್ರೆ ಮಕ್ಕಳ ಕಡೆ ಗಮನ ಕೊಡೋದಾಗಲಿ ಸ್ವಲ್ಪ ಕಡಿಮೆ ಆಗಿಬಿಟ್ಟೈತೆ. ಜಾಸ್ತಿ ಕ್ರೈಮ್ ಆಗಲಿ, ಮತ್ತೊಂದಾಗಲಿ, ಮಕ್ಕಳ ಹಾದಿ ತಪ್ಪೋದಾಗಲಿ ಮಾಡಾಕತ್ತಾರ. ಈಗ ಎಲ್ಲ ಮುಗೀತು. ಇನ್ನೂ ಭಾಳಷ್ಟಿದ್ದು, ಕೆಲವೊಂದಿಷ್ಟು ಅಷ್ಟನ್ನು ನಾನು ತೋರಿಸೆ. ನಾನು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಯಜಮಾನ್ರು ಇನ್ನು ಮನೆ ಕಡೆ ಬರಾಕತ್ತೀವಿ. ಎಲ್ಲರೂ ಹೋಗಿದ್ರೆ ನಮ್ಮ ಮನೆಯವರು ಸ್ವಲ್ಪ ಬರೋದು ಲೇಟ್ ಆಯ್ತು. ನಾನು ಅಲ್ಲೇ ಪಂಚಾಯತಿ ಒಳಗೆ ವೇಟ್ ಮಾಡಿದ್ನಿ ಅಲ್ಲೇ ಕುಂತ. ಈಗ ನಾನು ನಮ್ಮ ಮನೆಯವರು ನಮ್ಮ ಮನೆ ಕಡೆ ಬರಾಕತ್ತೀವಿ. ನಿಮ್ಗೆ ಇದನ್ನು ನೋಡಿ ಏನು ಅನ್ನಿಸ್ತಂತ ಹೇಳ್ರಿ. ನಿಮ್ಮ ಪ್ರೈಮರಿ ಸ್ಕೂಲ ಅಥವಾ ಕಾಲೇಜ್ ಹೈಸ್ಕೂಲದ ಮೆಮೊರಿ ಅಂತೂ ಅದು ನಿಮ್ದು ಹಳೆ ದಿನಗಳು ಖಂಡಿತ ಮರುಕಳಿಸಿರ್ತೈತಿ, ನೆನಪಾಗೇ ಆಗಿರ್ತೈತಿ, ಖುಷಿ ಪಟ್ಟೇ ಪಡ್ತೀರಿ. ನಾವು ಇದನ್ನು ಮಾಡಿದ್ವಿ, ಡ್ಯಾನ್ಸ್ ಮಾಡ್ತಿದ್ವಿ. ಜನವರಿ 26ಕ್ಕೆ ನಮ್ಮ ಕಡೆ ಗ್ರ್ಯಾಂಡಾಗಿನ ಮಾಡ್ತಾರೆ. ಅಲ್ಲಿ ಮೂರು ಹಳ್ಳಿ ಇದಾವಲ್ಲ, ಮೂರು ಹಳ್ಳಿಯೂ ಸೇರಿಸಿ ಒಂದೊಂದು ಕಡೆ ಒಂದೊಂದು ವರ್ಷ ಫಂಕ್ಷನ್ ಮಾಡ್ತಿರ್ತಾರೆ. ಇವತ್ತಿನ ಪೂರ್ತಿ ವಿಡಿಯೋ ನೋಡಿದ್ರೆ ಜೀವನ ಹೆಂಗಿರ್ತೈತೆ ಅನ್ನೋದನ್ನು ನಾವು ನೋಡಿ ತಿಳ್ಕೊಬೋದು, ಕಲ್ಕೋಬೋದು. ಕೆಲವ್ರಿಗೆ ಏನು ಅನಿಸ್ತೈತಿ, ಏನೈತಪ್ಪ ಇದರಲ್ಲಿ ಅಂತೇಳಿ. ಧ್ವಜಾರೋಹಣ ಮುಗಿಸ್ಕೊಂಡು ಬಂದಿಂದ ನಾನು ಸ್ವಲ್ಪ ರೆಸ್ಟ್ ಮಾಡಿ, ನಂಗೆ ಸಿಕ್ಕಾಪಟ್ಟೆ ಕಣ್ಣು ಪೇನ್ ಆಗ್ಬಿಟ್ಟಾವ. ಗಾಳಿಗೆ ಬಿಸಿಲಿಗೆ ಅಲರ್ಜಿ ಜಾಸ್ತಿ ಆಕೌಂಡು ಬ್ಯಾಸ್ಗೆ ಶುರು ಆತಲ್ಲ, ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನನ್ನ ಚಸ್ಮಾ ಕಳ್ಕೊಂಬಂದೇನಿ. ಹಾಗಾಗಿ ಈಗ ರಾಮದುರ್ಗ ದವಾಖಾನಿಗೆ ಹೊಂಟ್ರಾತಂತೇಳಿ ನಮ್ಮ ಮನೆಯವ್ರು ಬರ್ತಾರ ಬರ್ತಾರ ಅಂತ ವೇಟ್ ಮಾಡಿ ಮಾಡಿ ಸಾಕಾತ. ಐದೂವರೆಗೆ ಬಂದ್ರೆ ಅವ್ರು ಇಲ್ಲೇ ಎಲ್ಲೋ ಕೆಲಸ ಇತ್ತಂತ ಹೋಗಿದ್ರು. ಕೈಯಲ್ಲಿ ನೋಡಿ ಏನು ಗಣಂದರ ಕೆಲಸ ಮಾಡೇನಂತ ಗುಳ್ಳೆದೈತೆ, ನನಗೆ ಗೊತ್ತಿಲ್ಲ ಅದು ಗುಳ್ಳೆದಿದ್ದು. ಇನ್ನೇ ರಾಮದುರ್ಗಕ್ಕೆ ಹೋಗಿ ದವಾಖಾನಿಗೆ ಹೋಗಿ ಬರ್ತೀವಿ. ಬಟ್ ಇವತ್ತಿನ ದಿನ ಅಂದ್ರೆ ಫುಲ್ ಖುಷಿಯಾಗಿತ್ತು. ಯಾಕಂದ್ರೆ ಆ ಸಾಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡೋದು, ಆ ಪ್ರೋಗ್ರಾಮ್ ಫಂಕ್ಷನ್ ಎಲ್ಲ ನೋಡಿ ಅಂದ್ರೆ ಮನಸ್ಸು ತೃಪ್ತಿ ಪಡ್ತಾ ಖುಷಿಯಾಗಿತ್ತು. ಸಿಕ್ಕಾಪಟ್ಟೆ ಮನಸ್ಸು ಖುಷಿ ಪಡ್ತಂತ ಹೇಳ್ತೀನಿ. ಖಂಡಿತ ನಿಮಗೂ ಎಲ್ಲರಿಗೂ ಇಷ್ಟ ಆಗಿರ್ತೈತಿ ಈ ವಿಡಿಯೋನ ನೋಡಿ. ನಿಮ್ಮ ಶಾಲೆ ಕಾಲೇಜು ದಿನಗಳು ಮರುಕಳಿಸಿದ್ದು ಅಂತ ಅನ್ನಿಸ್ತೈತಿ. ಈ ವಿಡಿಯೋ ನೋಡಿ ಪಕ್ಕ ನಿಮ್ಗೆ ಖುಷಿ ಪಟ್ಟೇ ಪಟ್ಟಿರ್ತೀರಿ. ನೀವು ಒಂದು ಆ ಹಿಂದಿನ ದಿನಗಳಿಗೆ ಹೋಗಿ ಬಂದಿರ್ತೀರಿ. ನೀವು ಒಂದು 10-15 ನಿಮಿಷ, ಒಂದು ಅರ್ಧ ಸೆಕೆಂಡ್, ಒಂದು ಎಷ್ಟು ಅರ್ಧ ತಾಸಾದರೂ ಹೋಗಿ ಬಂದಿರ್ತೀರಿ. ನಾವು ಶಾಲೆ ಕಲಿ ಮುಂದೆ ಹಿಂಗಿತ್ತಲ್ಲ ಹಂಗಿತ್ತಲ್ಲ ಅಂಥೇಳಿ. ನಾನು ಮತ್ತು ನಮ್ಮ ಮನೆಯವರು ರಾಮದುರ್ಗಕ್ಕೆ ಹೊಂಟೀವಿ. ಬಟ್ ಇಲ್ಲಿ ಹೋಗೋ ದಾರಿ ಮಧ್ಯೆ ಏನೇನೋ ಆತು, ನಾಳೆ ಲಾಗಲ್ಲಿ ಶೇರ್ ಮಾಡ್ಕೋತೇನೆ ಏನಾತು ಅಂತೇಳಿ. ದವಾಖಾನಿಗೆ ಹೋಗ್ಬೇಕಂತ ಹೋದ್ವಿ ನಾವೆಲ್ಲ, ಮನೆಯಿಂದ ಹೋದಿವಿ. ಹೋಗಿ ಒಂದು ಅರ್ಧ ದಾರಿ ಹೋಗಿದ್ವಿ, ರಾಮದುರ್ಗಕ್ಕೆಲ್ಲ ನಾವು ಹೋಗಿರೋದು. ಅರ್ಧ ದಾರಿ ಹೋದಿವಿ, ಅರ್ಧ ದಾರಿಗೆ ಹೋಗಿ ವಾಪಸ್ ಬಂದ್ವಿ. ದವಾಖಾನಿಗೆ ಹೋಗಲಿಲ್ಲ, ತೋರಿಸ್ಕೊಳ್ಳಿಲ್ಲ. ಯಾಕಂತೇಳಿ ವೇಟ್ ಮಾಡ್ತಿರ್ತೀರಿ. ನಾಳೆ ಈ ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಪ್ಲೀಸ್ ಆದಷ್ಟು ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವರಿಗೆ. ನಿಮ್ಮೆಲ್ಲರ ಪ್ರೀತಿ ಏನೋ ಪ್ರೋತ್ಸಾಹ ಏನೈತಲ್ಲ, ಇದು ಸದಾ ಯಾವಾಗಲೂ ಹಿಂಗೆ ಇರಲಿ. ಕೆಲವೊಂದಿಷ್ಟು ನನಗೆ ಡೌಟ್ ಇರೋದನ್ನು ಕೇಳ್ತೀನಿ, ಮುಂದಿನ ದಿನಗಳಲ್ಲಿ ನಿಮ್ಮಿಂದ ಉತ್ತರ ಸಿಗ್ತೈತೆ ಅಂತ ಅಂದ್ಕೊಂಡೇನಿ. Thank you.